ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. 19/12/2021 ಭಾನುವಾರ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ನಡೀತು, ಗ್ರೂಪ್ ಸಿ ನಾನ್ ಟೆಕ್ನಿಕಲ್. ಅದರಲ್ಲಿ ಪತ್ರಿಕೆ 2 ಸಾಮಾನ್ಯ ಕನ್ನಡದಲ್ಲಿ ಒಂದು ಪ್ರಶ್ನೆ ಇತ್ತು. ಛಲವಾದಿ ಇದು ಡ್ಯಾಶ್, ಕರ್ಮಧಾರೆಯ ಸಮಾಸ, ಬಹುವ್ರೀಹಿ ಸಮಾಸ, ದ್ವಂದ್ವ ಸಮಾಸ, ಅಂಶಿ ಸಮಾಸ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ 2 ಬಹುವ್ರೀಹಿ ಸಮಾಸ. ಆದರೆ ಕೆಲವರು ಸ್ವಲ್ಪ ಡೌಟು ಕೇಳಿದ್ರು, ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಕರ್ಮಧಾರೆಯ ಸಮಾಸ ಆಗುತ್ತಾ ಅಂತ. ಇದು ಕರ್ಮಧಾರೆಯ ಸಮಾಸ ಆಗಲ್ಲ, ಬಹುವ್ರೀಹಿ ಸಮಾಸನೇ ಆಗುತ್ತೆ. ಸಾಕಷ್ಟು ಪುಸ್ತಕಗಳು ರೆಫರೆನ್ಸ್ ಇದ್ದಾವೆ, ಆದರೆ ನಾನು ಒಂದು ಅಧಿಕೃತವಾಗಿರ್ತಕ್ಕಂಥ ರೆಫರೆನ್ಸ್ನ ನಾನು ನಿಮಗೆ ತಗೊಂಡು ಕ್ಲಿಯರ್ ಮಾಡ್ತೇನೆ. ಕೇಶಿರಾಜನ ಶಬ್ದಮಣಿ ದರ್ಪಣ, ಅದನ್ನು ಮೊದಲು ಸಂಪಾದನೆ ಮಾಡಿದವರು ಜಿ ಗ್ಯಾರೆಟನ್ ಅವರು, ನಂತರ RF Kittel ಅವರು ಸಂಪಾದನೆ ಮಾಡ್ತಾರೆ. ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಸಮಾಸ ಪ್ರಕರಣ ಅಂತ ಇದೆ. ಆ ಸಮಾಸ ಪ್ರಕರಣದಲ್ಲಿ ಒಂದು ಸೂತ್ರ ಇದೆ, ಆ ಸೂತ್ರ ನಾನು ತಗೊಂಡಿಲ್ಲ. ಉದಾಹರಣೆಗಳು: ಬೌರ್ವಿಗೆ, ಕಡುಚಾಗಿ, ಛಲವಾದಿ, ಮೆಲ್ವಿನ್ನಣಿ, ಕಡುಗೇಡಿ, ನಿಡುಮೂಗಿ, ಇಳೆಗಾಲಿ. ನೀವಿಲ್ಲಿ ಗಮನಿಸಬಹುದು, ಛಲವಾದಿ ಅನ್ನುವಂಥದ್ದು ಬಹುವ್ರೀಹಿ ಸಮಾಸಕ್ಕೆ ಇರುವಂತ ಉದಾಹರಣೆ. ಈ ತರ ಡೌಟ್ಸ್ನ ನಾನು ಕ್ಲಿಯರ್ ಮಾಡ್ತಾ ಇರ್ತೀನಿ. ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ. ಹಾಗೆ ನನ್ನ ಟೆಲಿಗ್ರಾಮ್ ಚಾನಲ್ ಇದೆ ಸುಂದರೇಶ್ ಸ್ಟಡಿ ಸೆಂಟರ್ ಅಂತ, ಅಲ್ಲಿಗೆ ನೀವೆಲ್ಲರೂ ಜಾಯ್ನ್ ಆಗಿ. Thank you.